ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ದೇವಸ್ಥಾನ ಕಾಣುವುದು ಹೆಚ್ಚು ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಅರ್ಥವನ್ನು ಹೊಂದಿದ್ದು, ಇದು ಭಾವನಾತ್ಮಕ ಆತ್ಮಚಿಂತನೆ ಅಥವಾ ಆಧ್ಯಾತ್ಮಿಕ ಚೈತನ್ಯದ ಸೂಚನೆ ಎಂದು ಪರಿಗಣಿಸಲಾಗುತ್ತದೆ. ಹೀಗಾಗಿ ನಿಮ್ಮ ನಂಬಿಕೆ ಮತ್ತು ಅನುಭವದ ಮೇಲೆ ಇದರ ಅರ್ಥಗಳು ಬದಲಾಗಬಹುದು. ಕೆಲ ಸಾಮಾನ್ಯ ಅರ್ಥಗಳು ಇಲ್ಲಿವೆ. ಆಧ್ಯಾತ್ಮಿಕ ಪ್ರಗತಿ. ದೇವಾಲಯವನ್ನು ಕನಸಿನಲ್ಲಿ ನೋಡುವುದು ಆಧ್ಯಾತ್ಮಿಕ ಬೆಳವಣಿಗೆ ಅಥವಾ ದೇವರ ಶರಣಾಗತಿಯನ್ನು ಸೂಚಿಸಬಹುದು. ಶಾಂತಿ ಮತ್ತು ಸಮಾಧಾನ. ಇದು ನಿಮಗೆ ಮನಸ್ಸಿನ ಶಾಂತಿಯನ್ನು ಅಥವಾ ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸಬಹುದು. ಪವಿತ್ರತೆಯ ಸಂಕೇತ. ದೇವಾಲಯವು ಪವಿತ್ರತೆಯನ್ನು ಅಥವಾ ಶುದ್ಧ ಮನಸ್ಸಿನ ಸೂಚನೆಯನ್ನು ತೋರಿಸಬಹುದು. ಸಂಕಟಗಳಿಂದ ಬಿಡುಗಡೆ. ಇದು ನಿಮ್ಮ ಜೀವನದ ಕಷ್ಟಗಳಿಗೆ ಪರಿಹಾರ ದೊರೆಯುವ ಸೂಚನೆ ಎಂಬ ಅರ್ಥವನ್ನು ಕೂಡ ಕೊಡಬಹುದು. ಕನಸಿನ ಹಿನ್ನೆಲೆ, ನಿಮ್ಮ ಭಾವನೆಗಳು ಮತ್ತು ನಿಮ್ಮ ನಂಬಿಕೆಗಳು ಈ ಕನಸಿನ ಅರ್ಥವನ್ನು ತೀರ್ಮಾನಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಕನಸಿನಲ್ಲಿ ದೇವಸ್ಥಾನ ಕಾಣುವುದನ್ನು ಇನ್ನಷ್ಟು ವಿವರವಾಗಿ ನೋಡಿದರೆ ಅದು ನಿಮ್ಮ ಜೀವನದ ವಿಭಿನ್ನ ಅಂಗಗಳನ್ನು ಪ್ರತಿಬಿಂಬಿಸಬಹುದು. ಧಾರ್ಮಿಕ ನಂಬಿಕೆ ಅಥವಾ ಕಳಕಳಿ. ನೀವು ಇತ್ತೀಚೆಗೆ ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ಚಿಂತನೆಗಳಲ್ಲಿ ಹೆಚ್ಚಿನ ಆಸಕ್ತಿ ತೋರಿಸುತ್ತಿದ್ದೀರಾ. ಅದು ನಿಮ್ಮ ಮನಸ್ಸಿನ ಆಳದಲ್ಲಿ ಇರುವ ದೇವರೊಂದಿಗೆ ಸಂಪರ್ಕ ಸಾಧಿಸುವ ಇಚ್ಛೆಯನ್ನು ಪ್ರತಿಬಿಂಬಿಸಬಹುದು. ಪವಿತ್ರತೆಯ ಹುಡುಕಾಟ. ದೇವಾಲಯ ಅಥವಾ ದೇವಸ್ಥಾನವು ಶುದ್ಧತೆಯ ಪ್ರತೀಕವಾಗಿದೆ. ನಿಮ್ಮ ಜೀವನದಲ್ಲಿ ನೀವು ಪವಿತ್ರತೆ ಅಥವಾ ಶುದ್ಧತೆಯನ್ನು ಹುಡುಕುತ್ತಿದ್ದೀರಿ ಎಂಬುದರ ಈ ಸಂಕೇತವಾಗಿರಬಹುದು. ನಿಮ್ಮ ಇಚ್ಛೆಯ ತೃಪ್ತಿ ಅಥವಾ ಸಂಕಟದ ಪರಿಹಾರ. ದೇವಸ್ಥಾನ ಕನಸು ಸಂಕಟಗಳಿಗೆ ಪರಿಹಾರ ಸಿಗುವ ಸೂಚನೆಯೂ ಆಗಬಹುದು. ನೀವು ಸಮಸ್ಯೆಗಳಿಂದ ಮುಕ್ತರಾಗಲು ಅಥವಾ ಶ್ರೇಷ್ಠವಾದ ಮಾರ್ಗಗಳನ್ನು ಹುಡುಕಲು ಪ್ರಯತ್ನಿಸುತ್ತೀರಿ ಎಂಬುದನ್ನು ಈ ಕನಸು ಸೂಚಿಸಬಹುದು. ದೇವರ ದರ್ಶನದ ಸಂಕೇತ. ದೇವಾಲಯದಲ್ಲಿ ದೇವರ ದರ್ಶನ ಕಂಡಿದ್ದರೆ ಅದು ವಿಶೇಷವಾಗಿ ಶುಭ ಸೂಚಕವಾಗಬಹುದು. ಇದು ನಿಮ್ಮ ಇಚ್ಛೆಗಳು ಪೂರ್ಣಗೊಳ್ಳುವ ಅಥವಾ ದೇವರು ನಿಮ್ಮ ಮೇಲೆ ದಯೆ ತೋರಿಸುವ ಸಂಕೇತವಾಗಿರಬಹುದು. ಅನಿಸಿಕೆಯ ಶುದ್ಧೀಕರಣ. ನೀವು ಇತ್ತೀಚೆಗೆ ತೊಂದರೆಗೊಳಗಾಗಿದ್ದರೂ ಆ ಮನಸ್ಥಿತಿಯಿಂದ ಹೊರಬಂದು ನಿಮ್ಮ ಜೀವನವನ್ನು ಹೊಸ ದೃಷ್ಟಿಕೋನದಿಂದ ನೋಡಲು ಇಚ್ಛಿಸುತ್ತಿದ್ದೀರಿ ಎಂಬುದನ್ನು ಈ ಕನಸು ಸೂಚಿಸಬಹುದು. ಕುಟುಂಬ ಅಥವಾ ಸಮಾಜದೊಂದಿಗೆ ಸಂಬಂಧ. ದೇವಸ್ಥಾನವು ಕುಟುಂಬ ಅಥವಾ ಸಮುದಾಯದ ಶ್ರದ್ಧೆ ಮತ್ತು ಸಹಜೀವನದ ಸ್ಥಳವಾಗಿದೆ. ಕನಸು ನಿಮ್ಮ ಕುಟುಂಬದ ಸಮಸ್ಯೆಗಳಿಗೆ ಪರಿಹಾರ ಅಥವಾ ಸಮುದಾಯಗಳೊಂದಿಗೆ ಉತ್ತಮ ಸಂಬಂಧದ ಸೂಚನೆಯೂ ನೀಡಬಹುದು. ವಿಭಿನ್ನ ಹಿನ್ನೆಲೆಗಳ ವಿಶೇಷ ಅರ್ಥ. ಕನಸಿನಲ್ಲಿ ದೇವಾಲಯ. ನೀವು ಋಣಾತ್ಮಕ ಭಾವನೆಗಳಿಂದ ಮುಕ್ತವಾಗಲು ಪ್ರಯತ್ನಿಸುತ್ತೀರಿ ಎಂಬುದನ್ನು ಈ ಕನಸು ಸೂಚಿಸಬಹುದು. ಶೃಂಗಾರಸ್ಥ ದೇವಸ್ಥಾನ. ಭವಿಷ್ಯದಲ್ಲಿ ಶ್ರದ್ಧೆ ಮತ್ತು ಸಮರ್ಥನ ದೊರೆಯುವ ಸಾಧ್ಯತೆ ಇದೆ. ನೀವು ದೇವಸ್ಥಾನದಲ್ಲಿ ಕಂಡುಬರುವ ವಾತಾವರಣ, ನಿಮ್ಮ ಭಾವನೆಗಳು ಹಾಗೂ ಅಲ್ಲಿ ನಡೆದ ಘಟನೆಗಳು ನಿಮ್ಮ ಕನಸಿನ ಅರ್ಥವನ್ನು ಹೆಚ್ಚು ಸ್ಪಷ್ಟಗೊಳಿಸಬಹುದು. ಅರ್ಥ ಮಾಡಿಕೊಳ್ಳುವಾಗ ಅದು ನಿಮ್ಮ ಆತ್ಮಚಿಂತನೆ ಮತ್ತು ಜೀವನದ ಪರಿಕಲ್ಪನೆಗಳಿಗೆ ಹೊಂದಿಕೆಯಾಗುತ್ತದೆ. ಕನಸಿನಲ್ಲಿ ದೇವಸ್ಥಾನ ಕಂಡು ಬಂದರೆ ವೈಜ್ಞಾನಿಕ ದೃಷ್ಟಿಯಿಂದ ಅದು ಮಾನಸಿಕ ಮತ್ತು ನಾಸ್ತಿಕ ಪ್ರಕ್ರಿಯೆಗಳ ಪ್ರತಿಫಲವಾಗಿ ವಿಶ್ಲೇಷಿಸಲಾಗುತ್ತದೆ. ಕನಸುಗಳ ವೈಜ್ಞಾನಿಕ ಅರ್ಥವನ್ನು ನ್ಯೂರೋಸೈನ್ಸ್ ಮತ್ತು ಸೈಕಾಲಜಿ ಆಧಾರಿತವಾಗಿ ನಿರ್ಧರಿಸಲಾಗುತ್ತದೆ. ಈ ತತ್ವಾನುಸಾರ ದೇವಸ್ಥಾನ ಕಾಣುವ ಕೆಲವು ಕನಸಿಗೆ ಕೆಲ ವೈಜ್ಞಾನಿಕ ಅರ್ಥಗಳನ್ನು ಈ ಪ್ರಕಾರ ನೀಡಬಹುದು. ಆಧ್ಯಾತ್ಮಿಕ ಅವಶ್ಯಕತೆ ಅಥವಾ ಆಲೋಚನೆ. ತಲೆಮಾರಿಗೆ ನೀವು ದೇವಾಲಯ ಅಥವಾ ಧಾರ್ಮಿಕ ಸ್ಥಳಗಳ ಬಗ್ಗೆ ಹೆಚ್ಚು ಆಲೋಚಿಸುತ್ತಿದ್ದರೆ ಅಥವಾ ಇಂತಹ ಸ್ಥಳಗಳ ಮೇಲೆ ಕಳೆಯುವ ಸಮಯದ ಅನುಭವ ನಿಮಗೆ ಅಗತ್ಯವಾಗಿ ಬುದ್ಧಿಮತ್ತೆಯಾಗಿ ಕನಸು ರೂಪಿಸಬಹುದು. ಸಾಂಸ್ಕೃತಿಕ ಪ್ರಭಾವ.
ದೇವಸ್ಥಾನವು ಸಮಾಜದಲ್ಲಿ ಶ್ರದ್ಧೆಯ ಸ್ಥಳವಾಗಿರುವುದರಿಂದ ಅದು ಕನಸುಗಳಲ್ಲಿ ನಿಮ್ಮ ಸಾಂಸ್ಕೃತಿಕ ನೆಲೆಯ ಅಥವಾ ಸಮಾಜದ ನಂಬಿಕೆಯ ಪರಿಣಾಮವಾಗಿ ಕಾಣಬಹುದು. ಮಾನಸಿಕ ಸಮಾಧಾನ. ದೇವಸ್ಥಾನವು ಶಾಂತಿಯ ಮತ್ತು ಶ್ರದ್ಧೆಯ ಸ್ಥಳವಾಗಿದೆ. ನಿಮ್ಮ ಮನಸ್ಸು ಶಾಂತಿ ಮತ್ತು ವಿಶ್ರಾಂತಿಯ ಅಗತ್ಯವಿದೆ ಎಂಬುದನ್ನು ಈ ಕನಸು ತೋರಿಸಬಹುದು. ಇದು ನೀವು ಅನುಭವಿಸುತ್ತಿರುವ ಆಳವಾದ ಒತ್ತಡ ಅಥವಾ ಸಂಕಷ್ಟದ ಹಿನ್ನೆಲೆಯಲ್ಲಿ ಆಗಿರಬಹುದು. ಅಡಗಿದ ಬಯಕೆಗಳು ಮತ್ತು ಭಾವನೆಗಳು. ಸಿಗ್ಮಂಡ್ ಫ್ರಾಯ್ಡ್ ಮುಂತಾದ ಮನೋವಿಜ್ಞಾನಿಗಳು ಕನಸುಗಳನ್ನು ಅಡಗಿದ ಬಯಕೆಗಳು ಮತ್ತು ಭಾವನೆಗಳ ಪ್ರತೀಕ ಎಂದು ವಿವರಿಸಿದ್ದಾರೆ. ದೇವಾಲಯವು ನಿಮ್ಮ ಆಧ್ಯಾತ್ಮಿಕ ತೃಪ್ತಿಯ ಅಥವಾ ದೈನಂದಿನ ಜೀವನಗಳ ಸಮಸ್ಯೆಗಳಿಗೆ ಪರಿಹಾರ ಹುಡುಕುವ ಸಂಕೇತವಾಗಿರಬಹುದು. ಸಮಾಧಾನದ ತಾಣ ಹುಡುಕುವ ಮನೋಭಾವ. ದೇವಸ್ಥಾನವನ್ನು ಕನಸಿನಲ್ಲಿ ನೋಡುವುದು ನಿಮ್ಮ ಮೆದುಳಿನಲ್ಲಿ ಶಾಂತಿ, ಸಾಮರಸ್ಯ ಅಥವಾ ಉತ್ಸಾಹದ ಕಡೆಗೆ ಆಕರ್ಷಣೆಯನ್ನು ಪ್ರತಿನಿಧಿಸಬಹುದು. ನಿಯೋಜಿತ ಸ್ಮರಣೆ, ಮೆಮೊರಿ ಕನ್ಸಾಲಿಡೇಷನ್. ಕನಸುಗಳಲ್ಲಿ ನಾವು ದಿನದಷ್ಟು ಘಟನೆಗಳನ್ನು ಆಲೋಚಿಸುತ್ತಿದ್ದೇವೆ. ನೀವು ಇತ್ತೀಚೆಗೆ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದರು ಅಥವಾ ಧಾರ್ಮಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಿದ್ದರೂ ಅವು ಕನಸಿನ ರೂಪದಲ್ಲಿ ಕಾಣಬಹುದು. ಉತ್ತಮ ಬದಲಾವಣೆಯ ಸಂಕೇತ. ವೈಜ್ಞಾನಿಕವಾಗಿ ದೇವಸ್ಥಾನ ಅಥವಾ ಧಾರ್ಮಿಕ ಸ್ಥಳಗಳನ್ನು ಕನಸಿನಲ್ಲಿ ಕಾಣುವುದು ಹೊಸ ಆಲೋಚನೆಗಳು ಅಥವಾ ಪರಿವರ್ತನೆಯ ಸಂಕೇತವಾಗಿರಬಹುದು. ನೀವು ಹೊಸ ಮಾರ್ಗವನ್ನು ಆಲೋಚಿಸುತ್ತಿದ್ದೀರಿ ಅಥವಾ ಆತ್ಮ ಜೀವನವನ್ನು ಸುಧಾರಿಸಲು ಪ್ರಯತ್ನಿಸುತ್ತಿದ್ದೀರಿ ಎಂಬುದರ ಸಂಕೇತವಾಗಿರಬಹುದು. ಸಾರಾಂಶವಾಗಿ, ಕನಸುಗಳಲ್ಲಿ ದೇವಸ್ಥಾನ ಕಾಣುವುದು ಸಾಮಾನ್ಯವಾಗಿ ನಿಮ್ಮ ಬೌದ್ಧಿಕ ಸ್ಥಿತಿಯನ್ನು ಪ್ರತಿನಿಧಿಸುತ್ತದೆ. ವೈಜ್ಞಾನಿಕವಾಗಿ ಇದು ನಿಮ್ಮ ಮೆದುಳಿನ ರಾಸಾಯನಿಕ ಮತ್ತು ನ್ಯೂರೋಲಾಜಿಕಲ್ ಪ್ರಕ್ರಿಯೆಗಳ ಭಾಗವಾಗಿದ್ದು, ನಿಮ್ಮ ಆಳವಾದ ಆಲೋಚನೆಗಳು ಮತ್ತು ಭಾವನೆಗಳಿಗೆ ಸಂಬಂಧಿಸಿರುತ್ತದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.